ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ನಮಸ್ಕಾರ. ಇವತ್ತು ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅಶೋಕಣ್ಣನ ನೇತೃತ್ವದಲ್ಲಿ ಸೇವಾ ಪಾಕ್ಷಿಕ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಸಾಕಷ್ಟು ಜನ ನಮ್ಮ ಇಡೀ ಪದ್ಮನಾಭನಗರದ ಅಲ್ಲದೆ ಬೇರೆ ಎಲ್ಲ ಕಡೆಯಿಂದನೂ ಕೂಡ ಇವತ್ತು ಮಾಡುತ್ತಿರುವಂತಹ ಒಂದು ಉತ್ತಮವಾದ ಕೆಲಸ. ಯಾಕಂದ್ರೆ ಮನುಷ್ಯನಿಗೆ ಆರೋಗ್ಯ ಮುಖ್ಯ. ಆರೋಗ್ಯ ಇದ್ರೆ ಪ್ರತಿಯೊಂದು ಕೂಡ ಜಯಿಸ್ಬೋದು, ಅದನ್ನ ಅನುಭವಿಸ್ಬೋದು. ಅದಕ್ಕೋಸ್ಕರ ನಮ್ಮ ಎಲ್ಲರಿಗೂ, ನಮ್ಮ ಕಾರ್ಯಕರ್ತರಿಗೆಲ್ಲ, ಸರ್ವ ಜನರಿಗೂ ಒಳ್ಳೇದಾಗಬೇಕು, ಅವ್ರ ಆರೋಗ್ಯ ತಪಾಸಣೆ ನಡೆಸಬೇಕು ಅಂತೇಳಿ ಅಶೋಕಣ್ಣನ ನೇತೃತ್ವದಲ್ಲಿ ಇವತ್ತು ರಕ್ತ ದಾನ ಕೂಡ ಮಾಡ್ತಾ ಇದ್ದಾರೆ, ಮತ್ತೆ ತಪಾಸಣೆಗಳು. ನಮಗೆ ಅತಿ ಮುಖ್ಯವಾದದ್ದು ಇವತ್ತಿನ ಕಾಲದಲ್ಲಿ ಬಿ ಪಿ, ಶುಗರು ಎಲ್ಲ ತುಂಬಾ ಜನ ಬಳಲ್ತಿದ್ದಾರೆ. ಅದಕ್ಕೊಂದು ಚೆಕಪ್ಪು, ಮತ್ತೆ ಕಣ್ಣುಗಳು, ಇಡೀ ಪ್ರಪಂಚ ನೋಡ್ಬೇಕಂದ್ರೆ ಕಣ್ಣು ಚೆನ್ನಾಗಿರ್ಬೇಕು. ಅದು ಬಹಳ ಜನ ಮೊಬೈಲ್ ನೋಡಿ ಹಾಳು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಇವತ್ತು ಕಣ್ಣಿನ ತಪಾಸಣೆ ಮಾಡಿಸಿ ಅವ್ರಿಗೊಂದು ಅವೇರ್ನೆಸ್ ಮಾಡಿ, ಅದು ಅತಿ ಯಾವ ಸರಳವಾಗಿ ಅವರಿಗೆ ಒಂದು ಜನಸಾಮಾನ್ಯರಿಗೆ ಬ ಒಳ್ಳೇದಾಗ್ಬೇಕೋ ಆ ರೀತಿಯಲ್ಲಿ ಇವತ್ತು ಅಶೋಕನ ನೇತೃತ್ವದಲ್ಲಿ ಇಡೀ ಪದ್ಮನಾಭ ಕ್ಷೇತ್ರದ ಜನತೆ ಇವರೆಲ್ಲ ಬಂದಿದ್ದಾರೆ. ಸುಮಾರು ಹೊತ್ತಿಂದ ಸುಮಾರು ಜನ ಬಂದಿದ್ದಾರೆ. ಇನ್ನು ಮೂರು ಗಂಟೆವರೆಗೂ ಇರುತ್ತೆ. ಪ್ರತಿಯೊಬ್ರು ಬರ್ತಾ ಇದ್ದಾರೆ. ನಮ್ಮ ನಮ್ಮ ಏನು ಪಕ್ಷದ ದುಡಿಮೆ ಮಾಡುವಂತಹ ಕಾರ್ಯಕರ್ತರು ತಮ್ಮ ಇದು ಬೂತ್ ಲೆವೆಲ್ ಇರುವಂತಹ ಎಲ್ಲರನ್ನೂ ಕರೆದು ಇವತ್ತು ಶುಭಾಶಯ ನಡೀತಾ ಇದ್ದಾರೆ. ಈ ತರ ಉತ್ತಮ ಕಾರ್ಯ ನಮ್ಮ ಬಿಜೆಪಿ ಪಕ್ಷ, ಭಾರತೀಯ ಜನತಾ ಪಾರ್ಟಿ ನಮ್ಮ ಒಂದೇ ಕ್ಷೇತ್ರದಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ಮಾಡ್ತಾ ಇದ್ದಾರೆ. ಇದು ನಮ್ಮ ನಡೆದು ಬಂದಂತಹ ದಾರಿ, ಮುಂದೆ ನಡೆಯುವಂತಹ ಯಶಸ್ಸಿನ ದಾರಿಗಳು. ಒಳ್ಳೆ ಕೆಲಸ ಮಾಡುವಂತಹ ಪಕ್ಷದ ಕೆಲಸಗಳನ್ನ ನಾವೆಲ್ಲರೂ ಕೈಗೂಡಿಸಿ ಮುಖಂಡರುಗಳು ಎಲ್ಲರೂ ಮಾಡ್ತಾ ಇದೀವಿ. ಲಕ್ಷ್ಮೀಕಾಂತ್ ಅಣ್ಣನು ಕೂಡ ಅಧ್ಯಕ್ಷರಾದ ಪದ್ಮನಾಭನಗರ ಕ್ಷೇತ್ರದವರು, ಅವರ ಒಂದು ಮುತುವರ್ಜಿಯಲ್ಲಿ ನಾವೆಲ್ಲರೂ ಕೈ ಜೋಡಿಸಿದೀವಿ.
ಬೇರೆ ಕ್ಷೇತ್ರಕ್ಕೆ ಪದ್ಮನಾಭ ಕ್ಷೇತ್ರದಲ್ಲಿ ಒಂದಲ್ಲ ಒಂದು ಸಾಮಾಜಿಕ ಮತ್ತು ಸ- ಸಮಾಜ ಸೇವೆ ಕಾರ್ಯಕ್ರಮಗಳು ಮಾಡ್ತಾನೆ ಇರ್ತಾರೆ.
ಪದ್ಮನಾಭ ನಗರ ಕ್ಷೇತ್ರ ಅಂದ್ರೆ ಬರೀ ಮಾತಿಗಲ್ಲ, ಈ ಕ್ಷೇತ್ರ ಒಂದು ಪ್ರೀತಿಯ ಮತ್ತು ಸರಳ ಜನ ಇರೋದು. ಅಂದ್ರೆ ಎಲ್ಲರನ್ನೂ ಲವಲವಿಕೆಯಿಂದ ನೋಡುವಂತ ಕ್ಷೇತ್ರ ಇದ್ರೆ ಅದು ಪದ್ಮನಾಭ ಕ್ಷೇತ್ರ. ಅದು ನಮ್ಮ ಅಚ್ಚುಮೆಚ್ಚಿನ ನಾಯಕ ಅಶೋಕಣ್ಣನವರು ಇರುವಂತಹ ಒಂದು ರ- ಹೃದಯಪೂರ್ವಕ, ಅಂದ್ರೆ ಉ, ಸರಳ ಜೀವಿ. ಅವರಷ್ಟು ವಿರೋಧ ಪಕ್ಷ ನಾಯಕರಾದ್ರೂ ಕೂಡ ಒಂದು ಸಣ್ಣ ಮಗುವಿಂದ ಹಿಡಿದು ಹಿರಿಕರವರೆಗೂ ಅದೇ ಪ್ರೀತಿ ತೋರಿಸಿ ಅವ್ರ ಜೊತೆ ಕೂರ್ಸ್ಕೊಂಡು ಮಾತಾಡಿ ಆ ಗೌರವ ಕೊಡ್ತಾರಲ್ಲ, ಅಂತ ಮಹಾನ್ ವ್ಯಕ್ತಿ ಜೊತೆ ಆ ಕ್ಷೇತ್ರ ಕೂಡ ಅಷ್ಟೇ ಪುಣ್ಯಕ್ಷೇತ್ರ ಆಗತ್ತೆ. ಆ ಒಂದು ಜನಕ್ಕೆ ಒಳ್ಳೇದಾಗ್ಬೇಕು ಅಂತ ನಮ್ಮ ಅಶೋಕಣ್ಣನವರು ಅವರ ಜೀವನದಲ್ಲಿ ನನಗೆ ಗೊತ್ತಿರೋ ಹಂಗೆ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಸಮಯ ಬರೀ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಅಂದ್ರೆ ಪಕ್ಷದ ಕೆಲಸಕ್ಕೋಸ್ಕರ, ನಮ್ಮ ರಾಷ್ಟ್ರ ಕರ್ನಾಟಕ ರಾಷ್ಟ್ರ ಪಕ್ಷಕ್ಕೋಸ್ಕರ. ಸೊ ಇಂಥ ಒಳ್ಳೆ ವ್ಯಕ್ತಿ ಇರ್ಬೇಕಾದ್ರೆ ಅಲ್ಲಿ ಜೊತೆಗಿರುವಂತಹ ಬೆಂಬಲಿಗರು, ಅಂದ್ರೆ ಎಲ್ಲಾ ಪದ್ಮನಾಭ ಕ್ಷೇತ್ರದ ವಾರ್ಡ್ನ ಮುಖಂಡರುಗಳು ಮತ್ತು ನಮ್ಮ ಕಾರ್ಯಕರ್ತರುಗಳು ಎಲ್ಲರೂ ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಳ್ಳೊಳ್ಳೆ ಕಾರ್ಯಗಳು ಮಾಡ್ತಾರೆ. ಇನ್ನು ಮುಂದಕ್ಕೂ ತುಂಬಾ ಚೆನ್ನಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ, ಆತ್ಮವಿಶ್ವಾಸ ಇದೆ. ಮಾಡೇ ಮಾಡ್ತೀವಿ. ಭಾರತೀಯ ಜನತಾ ಪಾರ್ಟಿಯ ನಡೆದು ಬಂದ ದಾರಿ ಇದು, ಮುಂದಕ್ಕೆ ನಡೆಯುವಂತ ದಾರಿನೂ ಅದೇ.